Vijay Karnataka International YouTube ಚಾನೆಲ್ಗೆ ಸ್ವಾಗತ. ನಾನು ಶಂಕರ್ನ ಹೆತ್ತು. ನೀವು ತಿಂಗಳಿಗೆ 1 ಲಕ್ಷ ರೂಪಾಯಿ ದುಡಿತೀರಾ? ಯುರೋಪ್ನ ಯಾವುದಾದ್ರೂ ದೇಶದಲ್ಲಿ ಒಂದಷ್ಟು ವರ್ಷಗಳು ಸೆಟ್ಲ್ ಆಗ್ಬೇಕು ಅನ್ಕೊಂಡಿದ್ದೀರಾ? ಹಾಗೆ ಇಲ್ಲಿನ ಅಕ್ಕಪಕ್ಕದ ದೇಶಗಳಲ್ಲಿ ಸುತ್ತಾಡಬೇಕು, ಹೊಸ ಹೊಸ ಅನುಭವಗಳನ್ನ ಪಡೆದು ಆರಾಮಾಗಿ ಬದುಕು ಸಾಗಿಸಬೇಕು ಅನ್ಕೊಂಡಿದ್ರೆ ಒಂದು ನಿಮಿಷ ತಡಿ. ನೀವು ಈ ಸ್ಟೋರಿ ನೋಡಿದ ಮೇಲೆ ಮುಂದಿನ ನಿರ್ಧಾರ ಮಾಡಿ. ಯಾಕೆಂದ್ರೆ ಯುರೋಪ್ನ ಬಹಳಷ್ಟು ದೇಶಗಳಲ್ಲಿ ಒಂದು ಬೆಡ್ರೂಮ್ನ ಮನೆಯ ಬಾಡಿಗೆ 1 ಲಕ್ಷ ರೂಪಾಯಿಗೂ ಜಾಸ್ತಿ ಇದೆ. ಇನ್ನು ಅಲ್ಲಿ ಸಾಮಾನ್ಯ ಬದುಕು ಸಾಗಿಸಬೇಕು ಅಂದ್ರೆ ಎಷ್ಟು ಹಣ ಸಂಪಾದನೆ ಮಾಡಬೇಕು? ವಾರಕ್ಕೊಂದು ಟ್ರಿಪ್ ಮಾಡ್ಬೇಕು ಅಂದ್ರೆ ಹಣ ಉಳಿಸ್ಬೇಕು. ಒಳ್ಳೆ ಲೈಫ್ ಲೀಡ್ ಮಾಡ್ಬೇಕಂದ್ರೆ ಎಷ್ಟು ಸಂಬಳ ಬರಬೇಕು ಅನ್ನೋದನ್ನ ಯೋಚನೆ ಮಾಡಿ. ಅಂದ ಹಾಗೆ ಯುರೋಪ್ನಾದ್ಯಂತ ಯಾವ ದೇಶ, ಯಾವ ನಗರಗಳಲ್ಲಿ ಮನೆ ಬಾಡಿಗೆ ಚೀಪ್, ಯಾವ ನಗರದಲ್ಲಿ ಮನೆ ಬಾಡಿಗೆ ಸಿಕ್ಕಾಪಟ್ಟೆ ಜಾಸ್ತಿ ಅನ್ನೋದ್ರ ಬಗ್ಗೆ ಒಂದು ವರದಿ ಇಲ್ಲಿದೆ.
ಯುರೋಪ್‌ನಲ್ಲಿ ವಾಸಕ್ಕೆ ಎಷ್ಟು ಕಾಸು? ಯಾವ ನಗರ ಅತಿ ದುಬಾರಿ?
ಯುರೋಪ್ಗೆ ಹೋಗುವ ಕನಸು ಕಾಣುತ್ತಿದ್ದೀರಾ? ಅಲ್ಲಿನ ಸುಂದರ ನಗರಗಳಲ್ಲಿ ಕೆಲಸ ಮಾಡಿ ಹೊಸ ಜೀವನ ಆರಂಭಿಸುವ ಯೋಚನೆಯಲ್ಲಿದ್ದೀರಾ? ನಿಮ್ಮ ಕನಸು ದೊಡ್ಡದು, ನಿಮ್ಮ ಗುರಿಯೂ ಒಳ್ಳೆಯದು. ಆದರೆ ಯುರೋಪ್ಗೆ ಹೋಗುವ ಮುನ್ನ ತಿಳಿಯಬೇಕಾದ ವಿಚಾರ ಮನೆಯ ಬಾಡಿಗೆಯ ಮಾಹಿತಿ. ವರ್ಷದಿಂದ ವರ್ಷಕ್ಕೆ ಯುರೋಪ್ನಾದ್ಯಂತ ಮನೆ ಬಾಡಿಗೆ ಗಗನಕ್ಕೇರುತ್ತಿದೆ. ಇದು ವಲಸಿಗರ ಸಂಪಾದನೆ ಮತ್ತು ಉಳಿತಾಯಕ್ಕೆ ದೊಡ್ಡ ಕತ್ತರಿ ಹಾಕ್ತಿದೆ. ಡಾಯ್ಚೆ ಬ್ಯಾಂಕ್ ವರದಿ ಒಂದು ಯುರೋಪಿನ 28 ಪ್ರಮುಖ ನಗರಗಳಲ್ಲಿನ ಮನೆ ಬಾಡಿಗೆಯ ಬಗ್ಗೆ ಗಮನಾರ್ಹ ವಿಷಯಗಳನ್ನ ಬಹಿರಂಗಪಡಿಸಿದೆ. ಯುರೋಪ್ಗೆ ಸ್ಥಳಾಂತರಗೊಳ್ಳಲು ಯೋಚಿಸುತ್ತಿದ್ದರೆ ಸರಿಯಾದ ಪ್ಲಾನಿಂಗ್ ಅತ್ಯವಶ್ಯಕ ಅನ್ನೋದನ್ನ ಆ ರಿಪೋರ್ಟ್ ಸಾರಿ ಸಾರಿ ಹೇಳುತ್ತಿದೆ. ಇಲ್ಲದಿದ್ದರೆ ನಿಮ್ಮ ಯುರೋಪ್ ಕನಸು ಬಹಳ ದುಬಾರಿಯಾಗಿ ಅರ್ಧಕ್ಕೆ ಮೊಟಕುಗೊಳ್ಳಬಹುದು. ಮೊದಲಿಗೆ ಯಾವ ನಗರಗಳು ಅತಿ ಹೆಚ್ಚು ದುಬಾರಿ ಅನ್ನೋದನ್ನ ನೋಡೋಣ. ಸಹಜವಾಗಿಯೇ ಯುರೋಪ್, ಯುಕೆ ಅಂದ ಕೂಡಲೇ ಮೊದಲಿಗೆ ಬರೋ ಹೆಸರು ಲಂಡನ್. ಅದೇ ನಗರವು ದುಬಾರಿ ನಗರಗಳ ಪಟ್ಟಿಯಲ್ಲಿ ಮೊದಲ ಸ್ಥಾನದಲ್ಲಿದೆ. ಅಲ್ಲಿ 3 ಬೆಡ್ರೂಮ್ ಅಪಾರ್ಟ್ಮೆಂಟ್ಗೆ ತಿಂಗಳ ಬಾಡಿಗೆ ಸರಾಸರಿ 5,088 ಯೂರೋಸ್, ಅಂದ್ರೆ ಸುಮಾರು 5 ಲಕ್ಷ ರೂಪಾಯಿ.
ಅತಿ ದುಬಾರಿ ನಗರಗಳು.
3 ರೂಮ್ಗಳು ಇರುವ ಒಂದು ಅಪಾರ್ಟ್ಮೆಂಟ್ ಅಥವಾ ಮನೆಗೆ ಯುರೋಪ್ನ ಅತಿ ದುಬಾರಿ ನಗರಗಳಲ್ಲಿರುವ ಬಾಡಿಗೆ ಬಗ್ಗೆ ಒಂದು ಪಟ್ಟಿ ಇಲ್ಲಿದೆ. ಈಗಾಗಲೇ ಹೇಳಿದಂತೆ ಲಂಡನ್ನಲ್ಲಿ 5 ಲಕ್ಷ ರೂಪಾಯಿ. ಸ್ವಿಟ್ಜರ್ಲೆಂಡ್ನ ದೊಡ್ಡ ನಗರ ಜ್ಯೂರಿಕ್ ಹಾಗೂ ಜಿನಿವಾದಲ್ಲಿ ತಿಂಗಳಿಗೆ ಮನೆ ಬಾಡಿಗೆಯು 3.8 ಲಕ್ಷ ರೂಪಾಯಿಗೂ ಹೆಚ್ಚು. ನೆದರ್ಲ್ಯಾಂಡ್ನ ಆಮ್ಸ್ಟರ್ಡ್ಯಾಮ್ನಲ್ಲೂ ಕೂಡ ಬಾಡಿಗೆಯು 3.8 ಲಕ್ಷ ರೂಪಾಯಿಗೂ ಜಾಸ್ತಿ ಇದೆ. ಇನ್ನು ಐರ್ಲೆಂಡ್ನ ಡಬ್ಲಿನ್, ಫ್ರಾನ್ಸ್ನ ಪ್ಯಾರಿಸ್ ಹಾಗೂ ಜರ್ಮನಿಯ ಮ್ಯೂನಿಕ್ನಲ್ಲಿ ತಿಂಗಳಿಗೆ ಮನೆ ಬಾಡಿಗೆಯು 3 ಲಕ್ಷ ರೂಪಾಯಿಗೂ ಹೆಚ್ಚಿದೆ.
ಒಂದು ಬೆಡ್ರೂಮ್ 2 ಕೋಣೆಗಳ ಮನೆಗಳಿಗೆ ಬಾಡಿಗೆ ಸ್ವಲ್ಪ ಕಡಿಮೆ ಆಗುತ್ತೆ. ನಗರದ ಪ್ರಮುಖ ಭಾಗದಿಂದ ಮನೆ ಎಷ್ಟು ದೂರದಲ್ಲಿದೆ ಅನ್ನೋದು ಕೂಡ ಮನೆಯ ಬಾಡಿಗೆ ಮೇಲೆ ನಿರ್ಧಾರ ಆಗುತ್ತೆ. ಹಾಗೆ ಅಗ್ಗದ ನಗರಗಳು ಇವು. ಗ್ರೀಸ್ನ ಅಥೆನ್ಸ್ ಯುರೋಪ್ನಲ್ಲೇ ಅತಿ ಕಡಿಮೆ ಬಾಡಿಗೆ ಇರುವ ನಗರ. ಇಲ್ಲಿ 3 ಬೆಡ್ರೂಮ್ ಮನೆಗೆ ತಿಂಗಳ ಬಾಡಿಗೆ ಸುಮಾರು 1080 ಯೂರೋಸ್, ಅಂದ್ರೆ ಸುಮಾರು 1 ಲಕ್ಷ ರೂಪಾಯಿ. ಹಾಗೆ ಬುಡಾಪೆಸ್ಟ್, ಇಸ್ತಾನ್ಬುಲ್, ವಾರ್ಸಾ ಹಾಗೂ ಹೆಲ್ಸಿಂಕಿಯಲ್ಲಿ ಬಾಡಿಗೆಯು 1.2 ಲಕ್ಷ ರೂಪಾಯಿಯಿಂದ 1.9 ಲಕ್ಷ ರೂಪಾಯಿವರೆಗೂ ಇದೆ. ಈ ನಗರಗಳು ಕಡಿಮೆ ಬಜೆಟ್ನಲ್ಲಿ ನಗರ ಜೀವನವನ್ನ ಬಯಸುವ ವಲಸಿಗರಿಗೆ ಉತ್ತಮ ಆಯ್ಕೆಯಾಗಿದೆ. ಹಾಗೆ ಇಲ್ಲಿ ಮಿಡ್ಲ್ ಕ್ಲಾಸ್ ಶ್ರೇಣಿಯ ನಗರಗಳು ಇವೆ. ಅತಿ ದುಬಾರಿಯೂ ಅಲ್ಲ, ಪೂರ್ಣ ಅಗ್ಗವೂ ಅಲ್ಲದ ನಗರಗಳಲ್ಲಿ ಹೆಚ್ಚಿನ ಜನರು ವಾಸ ಮಾಡ್ತಿದ್ದಾರೆ. Milan, Edinburgh, Lisbon, Madrid, Stockholm, Berlin ಅಂತಹ ನಗರಗಳಲ್ಲಿ ತಿಂಗಳ ಮನೆ ಬಾಡಿಗೆ ಸುಮಾರು 2 ಲಕ್ಷ ರೂಪಾಯಿಯಿಂದ 3 ಲಕ್ಷ ರೂಪಾಯಿವರೆಗೂ ಇದೆ. ಇಲ್ಲಿ ಉದ್ಯೋಗಾವಕಾಶಗಳು, ಮೂಲಸೌಕರ್ಯ ಹಾಗೂ ಬದುಕಿಗೆ ಬೇಕಾದ ವೆಚ್ಚಗಳ ನಡುವೆ ಒಂದು ರೀತಿ ಸಮತೋಲನವನ್ನ ನೋಡಬಹುದು.
ಬಾಡಿಗೆ vs ಸಂಬಳ.
ಬರೀ ಬಾಡಿಗೆಯನ್ನಷ್ಟೇ ನೋಡಿ ಬದುಕು ಸಾಗಿಸುವುದಕ್ಕೆ ಆಗೋದಿಲ್ಲ. ತಿಂಗಳಿಗೆ ಸಿಗುವ ಸಂಬಳ ಅಥವಾ ನಿಮ್ಮ ಸಂಪಾದನೆಯ ಮೇಲೂ ಇದು ನಿರ್ಧಾರ ಆಗಿದೆ. ಉದಾಹರಣೆಗೆ ದುಬೈ, ಸಿಡ್ನಿ ಅಂತಹ ನಗರಗಳಲ್ಲಿ ಕೆಲಸಕ್ಕೆ ತಕ್ಕಂತೆ ಸಂಬಳ ಹೆಚ್ಚಿರುವುದರಿಂದ ದುಬಾರಿ ಬಾಡಿಗೆಯನ್ನು ನಿಭಾಯಿಸಬಹುದು. ಆದರೆ ಯುರೋಪ್ನ ಅನೇಕ ನಗರಗಳಲ್ಲಿ ವಿಶೇಷವಾಗಿ ವಲಸಿಗರಿಗೆ ಸಿಗುವ ಸಂಬಳಕ್ಕೆ ಹೋಲಿಸಿದರೆ ಮನೆಯ ಬಾಡಿಗೆಯು ತುಂಬಾ ಹೆಚ್ಚಿರುತ್ತೆ. ಕಳೆದ 5 ವರ್ಷಗಳಲ್ಲಿ ಬಾಡಿಗೆ ದರದಲ್ಲಿ ಭಾರಿ ಏರಿಕೆಯಾಗಿದೆ. ಅಗ್ಗವಾಗಿದ್ದ ದಕ್ಷಿಣ ಮತ್ತು ಪೂರ್ವ ಯುರೋಪಿಯನ್ ನಗರಗಳಲ್ಲೂ ಈಗ ಬಾಡಿಗೆ ಹೆಚ್ಚಾಗಿದೆ. 2020ರಿಂದ 2025ರವರೆಗೆ ಟರ್ಕಿಯ ಇಸ್ತಾನ್ಬುಲ್ನಲ್ಲಿ ಬಾಡಿಗೆ ದರ 200% ಹೆಚ್ಚಾಗಿದೆ. ಲಿಸ್ಟನ್, ಎಡಿನ್ಬರ್ಗ್, ಬಾರ್ಸಿಲೋನಾ ಹಾಗೂ ಸ್ಪೇನ್ನ ಮ್ಯಾಡ್ರಿಡ್ನಂತಹ ನಗರಗಳಲ್ಲಿ ಬಾಡಿಗೆಯು ಕನಿಷ್ಠ 70% ಜಾಸ್ತಿಯಾಗಿದೆ. ನಿಮ್ಮ ಸಂಬಳದ ಎಷ್ಟು ಭಾಗವನ್ನ ಬಾಡಿಗೆಗೆ ಮೀಸಲಿಡಬಹುದು ಅನ್ನೋ ಲೆಕ್ಕವನ್ನ ಮೊದಲೇ ಮಾಡಿ. ಹಾಗೆ ಅಲ್ಲಿನ ಉದ್ಯೋಗಾವಕಾಶಗಳ ಬಗ್ಗೆಯೂ ಸಂಶೋಧನೆ ಮಾಡಿ. ಇಲ್ಲದೆ ಹೋದ್ರೆ ಆರ್ಥಿಕ ಸಂಕಷ್ಟಕ್ಕೆ ಸಿಲುಕುವ ಅಪಾಯವಂತೂ ಕಟ್ಟಿಟ್ಟ ಬುತ್ತಿ. ಇದಾಗಿತ್ತು ಈ ಕ್ಷಣದ Vijay Karnataka International ಚಾನೆಲ್ನ ಇಂಟ್ರೆಸ್ಟಿಂಗ್ ಸ್ಟೋರಿ. ಇದೇ ರೀತಿಯ ಸ್ಟೋರಿಗಾಗಿ Vijay Karnataka International YouTube channel, Facebook channel follow ಮಾಡ್ತಾ ಇರಿ. ಧನ್ಯವಾದ.